ಇಲ್ಲಿ ನೀವೇನಾದರೂ ಮಿಸ್ಟೇಕ್ ಮಾಡಿದ್ರೆ ಅದು ನಿಮ್ಮ ಒಂದು ಯೂಟ್ಯೂಬ್ ಅರ್ನಿಂಗ್ಸ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಕ್ಲೀನಾಗಿ ನೋಡಿಕೊಂಡು ನೀವು ಈ ಸ್ಟೆಪ್ನ ಹೇಗೆ ಮಾಡ್ತೀನಿ ಹಾಗೆ ಮಾಡಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ಅದರಲ್ಲಿ ನಿಮ್ಮ ಅರ್ನಿಂಗ್ಸ್ ಎಲ್ಲ ಹೋಗುತ್ತೆ. ನೀವು ಅಪ್ಲೈ ನೋ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ 3 ಆಪ್ಷನ್ಸ್ನ ತೋರಿಸ್ತಾರೆ.
ಹೇಗೆ ಅಪ್ಲೈ ಮಾಡಬೇಕು ಫೋನಲ್ಲಿ ಅನ್ನೋದನ್ನು Step by Step ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಜನಕ್ಕೆ ಗೊತ್ತಿರೋರಿಗೆ ದುಡ್ಡು ಕೊಟ್ಟು ಮಾನಿಟೈಸೇಷನ್ ಮಾಡಿಸ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ನಾನೇ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ಅದು ಅಪ್ರೂವ್ ಕೂಡ ಆಗಿದೆ. ಒಂದು 4000 ವಾಚಿಂಗ್ ಟೈಮ್ ಆಗಲಿ ಅಥವಾ 10 ಮಿಲಿಯನ್ ವ್ಯೂಸ್ ಆದಮೇಲೆ ನೀವು ಯಾವುದೇ ರೀತಿ ಅಪ್ಲೈ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. So welcome guys, welcome or welcome back to my YouTube channel. This is Manu Ranju. So ಮೊದಲನೇದಾಗಿ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ 2 ತಿಂಗಳಲ್ಲಿ ಹೇಗೆ ಮಾನಿಟೈಸೇಷನ್ ಆಯಿತು ಅಂತ ಕಂಪ್ಲೀಟಾಗಿ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಅಲ್ಲಿ ನೋಡ್ಬೋದು. ಅದರಿಂದ ನಿಮಗೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಟಿಪ್ಸ್ಗಳು ಸಿಗುತ್ತೆ. ಸೊ ನೀವು ಅಲ್ಲಿ ವಿಸಿಟ್ ಮಾಡಿ ನೋಡಿದರೆ ನಾನು ಹೇಗೆ 2 ತಿಂಗಳಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಂಡೆ ಅಂತ ಅದ್ರಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ನೀವು ಹೋಗಿ ನೋಡ್ಬೋದು. ಆ್ಯಂಡ್ then ನಮಗೆ ಯೂಟ್ಯೂಬಿಂದ ದುಡ್ಡು ಬರಬೇಕು ಅಂತ ಅಂದರೆ ಮೊದಲನೇದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಬೇಕು. ಸೊ ಮಾನಿಟೈಸೇಷನ್ ಆಗೋದಕ್ಕೆ ಏನೆಲ್ಲ ಕ್ರೈಟೀರಿಯಾ ಇದೆ ಅಂತ ಅಂದರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ ಇರಬೇಕು. ಲಾಂಗ್ ವಿಡಿಯೋ ಆದರೆ 4000 ವಾಚಿಂಗ್ ಟೈಮ್ ಇರಬೇಕು. ಶಾರ್ಟ್ಸ್ ಆದರೆ ಮಿಲಿಯನ್ ವ್ಯೂಸ್ ಇನ್ 3 ಮಂತ್ಸ್, 3 ತಿಂಗಳಲ್ಲಿ ಶಾರ್ಟ್ಸ್ ಒಂದು ವ್ಯೂಸ್ 10 ಮಿಲಿಯನ್ ಆಗಿರಬೇಕು.
10
ಹಾಗಾದರೆ ನಮ್ಮದೇ ಮಾನಿಟೈಸೇಷನ್ನ ಆನ್ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ ಯೂಟ್ಯೂಬಿಂದ. ಸೊ ಅದು ಕೂಡ ಲಾಂಗ್ ಫಾರ್ಮೆಟ್ ವೀಡಿಯೋಸಲ್ಲಿ ಬೇರೆಯವ್ರದ್ದು ಸಾಂಗಿಂಗ್ ಆಗಿದ್ರೆ, ಬೇರೆಯವ್ರ ಕಂಟೆಂಟ್ ಹಾಕಿದರೆ ಅದು ಕಾಪಿರೈಟ್ ಎಲ್ಲ ಇಶ್ಯೂ ಬಂದಿರುತ್ತೆ. ಇನ್ನು ಶಾರ್ಟ್ಸ್ಗೆ ಬಂದರೆ ಅದು ಕೂಡ ನಿಮ್ಮ ಒರಿಜಿನಲ್ ಕಂಟೆಂಟ್ ಆಗಿರಬೇಕು. ಲಾಂಗ್ ವೀಡಿಯೋಸ್ಗೆ ಬಂದು ನಿಮ್ಮದೇ ಒಂದು ಒರಿಜಿನಲ್ ಕಂಟೆಂಟ್ ಆಗಿರಲೇಬೇಕು ವೀಡಿಯೋಸು. ಹಾಗಾದರೆ ಮಾನಿಟೈಸೇಷನ್ ಆಗುತ್ತೆ. ಇಲ್ಲ ಅಂತಂದರೆ ಮೋಸ್ಟ್ ಆಫ್ the cases ನಿಮ್ಮ ಮಾನಿಟೈಸೇಷನ್ ರಿಜೆಕ್ಟ್ ಆಗುವಂತಹ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ನೋಡಿಕೊಂಡು ನೀವು ಕಂಟೆಂಟ್ನ ಚೂಸ್ ಮಾಡಿ ನೀವು ವೀಡಿಯೋಸ್ನ ಮಾಡಿ. ಇನ್ನು ಮೇನ್ ಟಾಪಿಕ್ ಬಂದು ಮಾನಿಟೈಸೇಷನ್ನ ಹೇಗೆ ನಮ್ಮ ಮೊಬೈಲಲ್ಲಿ ನಾವೇ ಅಪ್ಲೈ ಮಾಡೋದು ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಅದು ಅಲ್ಲದೆ ಇತ್ತೀಚೆಗೆ ಮಾನಿಟೈಸೇಷನ್ ಮಾಡ್ಕೊಳ್ಳೋದಕ್ಕೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಅಲ್ಲದೆ ಇದ್ರೂ ಸ್ವಲ್ಪ ಜನಕ್ಕೆ ಗೊತ್ತಿರೋರಿಗೆ ದುಡ್ಡು ಕೊಟ್ಟು ಮಾನಿಟೈಸೇಷನ್ ಮಾಡಿಸ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಹಾಗೆ ನಡೀತಾ ಇದೆ ಕೂಡ ಇವಾಗ. ಸೊ ಯಾರ್ಯಾರು ಹಾಗೆಲ್ಲ ಮಾಡ್ತಿದ್ದಾರೆ, ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕಾಗದೆ ಬೇರೆಯವ್ರಿಗೆ ದುಡ್ಡು ಕೊಟ್ಟು ಮಾಡಿಸ್ಕೊತಾ ಇದ್ದಾರೆ, ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ನಾನೇ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ಅದು ಅಪ್ರೂವ್ ಕೂಡ ಆಗಿದೆ. ಸೊ ಹೇಗೆ ನಾನು Step by Step ಮಾನಿಟೈಸೇಷನ್ಗೆ Apply ಮಾಡಿದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಿಮ್ಮೊಂದು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಏನೆಲ್ಲ ಕಂಡೀಷನ್ಸ್ ಇರಬೇಕು ಅಂತ ಹೇಳಿದರೆ, ನಿಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಕಾಪಿರೈಟ್ ಸ್ಟ್ರೈಕ್ ಇರಬಾರ್ದು, ಯೂಟ್ಯೂಬ್ ಗೈಡ್ಲೈನ್ ಸ್ಟ್ರೈಕ್ ಇರಬಾರ್ದು, ಯಾವುದೋ ಆ್ಯಕ್ಟಿವ್ ಸ್ಟ್ರೈಕ್ ನಿಮ್ಮಲ್ಲಿ ಇರಬಾರ್ದು. ಯೂಟ್ಯೂಬ್ ಸ್ಟ್ರೈಕ್ ವಾರ್ನಿಂಗ್ ಇದ್ದರೆ ನಡೆಯುತ್ತೆ, ಬಟ್ ಯೂಟ್ಯೂಬ್ ಗೈಡ್ಲೈನ್ ಸ್ಟ್ರೈಕ್ ಇದ್ದರೆ ನಡೆಯೋದಿಲ್ಲ. ಸೊ ಅಪ್ಲೈ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಸೊ ಆದಷ್ಟು ನಿಮ್ಮ ಒರಿಜಿನಲ್ ಕಂಟೆಂಟನ್ನು ಯೂಸ್ ಮಾಡಿ. ಹಾಗೇನೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಆನ್ ಆಗಿರಬೇಕು. ಇಷ್ಟು ಇದ್ದರೆ ಮಾತ್ರ ನೀವು ಅಪ್ಲೈ ಮಾಡೋಕ್ಕಾಗೋದು. ಸೊ ಅಪ್ಲೈ ಮಾಡೋದಕ್ಕೆ ನಿಮ್ಮ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಅರ್ನ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ ಕೂಡ ಅರ್ನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಕ್ರೈಟೀರಿಯಾ ಎಲ್ಲ ಫುಲ್ ಆಗಿದ್ರೆ ಅಪ್ಲೈ ನೋ ಅಂತ ಆಪ್ಷನ್ಸ್ ಬರುತ್ತೆ. ಸೊ ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಹಾಫ್ ಮಾನಿಟೈಸೇಷನ್ ಇದೆಯಲ್ಲ, ಹಾಫ್ ಮಾನಿಟೈಸೇಷನ್ಗೆ ಒಂದ್ಸಲ, ಫುಲ್ ಮಾನಿಟೈಸೇಷನ್ಗೆ ಒಂದ್ಸಲ ಅಂತ ಎರಡು ಸಲ ಅಪ್ಲೈ ಮಾಡಿಸಲ್ಲ. ಹಾಫ್ ಮಾನಿಟೈಸೇಷನಲ್ಲೇ ಕ್ಲೀನಾಗಿ ಅಪ್ಲೈ ಮಾಡಿದ್ರೆ ಫುಲ್ ಮಾನಿಟೈಸೇಷನಲ್ಲಿ ಆ್ಯಡ್ಸ್ ರನ್ ಆಗೋದಕ್ಕೆ ಅನ್ಲಾಕ್ ಮಾಡ್ತಾರೆ ಅಷ್ಟೇ. ಸೊ ಹಾಫ್ ಮಾನಿಟೈಸೇಷನ್ ನೀವು ಕ್ಲಿಯರಾಗಿ ಹಾಕಬೇಕಾಗುತ್ತೆ. ಅಲ್ಲೇ YouTube Monetization Apply ಅಂತ ಬರೋದು. ನಿಮ್ಮದು 4000 ವಾಚಿಂಗ್ ಟೈಮ್ ಆಗಲಿ ಅಥವಾ 10 ಮಿಲಿಯನ್ ವ್ಯೂಸ್ ಆದಮೇಲೆ ನೀವು ಯಾವುದೇ ರೀತಿ ಅಪ್ಲೈ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ನಿಮ್ಮದು ವಿಡಿಯೋಸ್ ಮೇಲೆ ಮತ್ತು ಶಾರ್ಟ್ಸ್ ಮೇಲೆ ಆ್ಯಡ್ಸ್ನ ಆನ್ ಮಾಡಿದರೆ ಸಾಕು. ಸೊ ಅದು ಕಂಪ್ಲೀಟ್ ಆಗುತ್ತೆ ಅಷ್ಟೇ. ಸೊ ಇವಾಗ ನಾನು ಹೇಗೆ ಅಪ್ಲೈ ಮಾಡಬೇಕು ಫೋನಲ್ಲಿ ಅನ್ನೋದನ್ನು Step by Step ಹೇಳ್ತಾ ಹೋಗ್ತೀನಿ, ನೀವಲ್ಲಿ ನೋಡ್ಕೊತಾ ಬನ್ನಿ.
ಸೊ ಫಸ್ಟು ನೀವು ನಿಮ್ಮ ಮೊಬೈಲಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಥವಾ ಕ್ರೋಮಲ್ಲಿ ನಿಮ್ಮ ಒಂದು ಚಾನಲ್ನ ಓಪನ್ ಮಾಡ್ಕೋಬೇಕು. ಸೊ ಓಪನ್ ಮಾಡ್ಕೊಂಡಾದಮೇಲೆ ಅಲ್ಲಿ ಅರ್ನ್ ಅಂತ ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಅಪ್ಲೈ ಮಾಡುವಂತಹ ಆಪ್ಷನ್ ಬಂದಿದ್ದರೆ, ಸೊ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದಾಗ ಅಪ್ಲೈ ನೋ ಅಂತ ಬರುತ್ತೆ. ಅದು first stage. Second stage 1000 subscribers ಮತ್ತು 4000 ವಾಚಿಂಗ್ ಟೈಮ್ ಆಗಬೇಕು. ಅದಾಗದೇ ಇದ್ರೂ ಮೊದಲೇ ಸ್ಟೆಪ್ಪಲ್ಲೇ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಅಪ್ಲೈ ನೋ ಅಂತ ಬಂದಿದೆ. ನೀವು ಅಪ್ಲೈ ನೋ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ 3 ಆಪ್ಷನ್ಸ್ನ ತೋರಿಸ್ತಾರೆ. So step 1, step 2, step 3 ಅಂತ ಇರುತ್ತೆ. ಸ್ಟೆಪ್ 1 ಏನೂ ಇಲ್ಲ, ಜಸ್ಟ್ ಅದನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪ್ಯಾರಾಗ್ರಾಫ್ ಬರುತ್ತೆ. ಸೊ ಅದನ್ನು ಸ್ಕ್ರಾಲ್ ಮಾಡ್ತಾ ಹೋಗಿ ಕೆಳಗಡೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ದು ಒಂದು ಬಾಕ್ಸ್ ಇರುತ್ತೆ. ಸೊ ಅದನ್ನು ಜಸ್ಟ್ ನೀವು ಕ್ಲಿಕ್ ಮಾಡಿ I accept the terms ಅಂತ, ಅಕ್ಸೆಪ್ಟ್ ಟರ್ಮ್ಸ್ ಅಂತ ಕೊಟ್ಟರೆ ಅದು ಒಂದು ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಳುತ್ತೆ. ಸೊ ಲೋಡಿಂಗ್ ತಗೊಂಡು ಆದಮೇಲೆ ಮತ್ತು ಒಂದೇ ಸೆಕೆಂಡಿಗೆ ಅದು ಡನ್ ಅಂತ ಬರುತ್ತೆ. ಆ ಸ್ಟೆಪ್ಪು ತುಂಬ ಬೇಗ ಕಂಪ್ಲೀಟ್ ಆಗುತ್ತೆ. ಸೊ ಸ್ಟೆಪ್ 2ನ ಸ್ವಲ್ಪ ಜೋಪಾನವಾಗಿ ನೋಡಿಕೊಂಡು ಫಿಲ್ ಮಾಡಬೇಕಾಗತ್ತೆ. ಯಾಕೆ ಅಂತ ಅಂದರೆ ಇಲ್ಲಿ ನೀವು ನಿಮ್ಮ ಒಂದು ಆ್ಯಡ್ಸೆನ್ಸ್ ಅಕೌಂಟನ್ನು ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನೀವೇನಾದರೂ ಮಿಸ್ಟೇಕ್ ಮಾಡಿದ್ರೆ ಅದು ನಿಮ್ಮ ಒಂದು ಯೂಟ್ಯೂಬ್ ಅರ್ನಿಂಗ್ಸ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಕ್ಲೀನಾಗಿ ನೋಡಿಕೊಂಡು ನೀವು ಈ ಸ್ಟೆಪ್ನ ಹೇಗೆ ಮಾಡ್ತೀನಿ ಹಾಗೆ ಮಾಡಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಆದರೆ ಅದರಲ್ಲಿ ನಿಮ್ಮ ಅರ್ನಿಂಗ್ಸ್ ಎಲ್ಲ ಹೋಗುತ್ತೆ, ಮತ್ತು ಎಡಿಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದಲ್ಲದೆ ಆ್ಯಡ್ಸೆನ್ಸ್ ಪಿನ್ ಕೂಡ ಬರುವಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೋಡಿಕೊಂಡು ನಾನು ಹೇಗೆ ಮಾಡ್ತೀನಿ ಹಾಗೆ ಫಿಲ್ ಮಾಡಿ. ನೀವು ಸೆಕೆಂಡ್ ಆಪ್ಷನ್ನ ಚೂಸ್ ಮಾಡಿದಾಗ ನಿಮಗೆ ಈ ರೀತಿ ನಿಮ್ಮ ಹತ್ರ ಆ್ಯಡ್ಸೆನ್ಸ್ ಅಕೌಂಟ್ ಆಲ್ರೆಡಿ ಇದೆಯಾ ಅಂತ ಕೇಳುತ್ತೆ. ಸೊ ಮೊದಲನೇದು ಆಲ್ರೆಡಿ ಆ್ಯಡ್ಸೆನ್ಸ್ ಅಕೌಂಟ್ ಇದೆ ಅಂತ, ಎರಡನೇದು ಇಲ್ಲ ನನ್ನ ಹತ್ರ ಇಲ್ಲ ಅಂತ, ಮೂರನೇದು ನನಗೆ ಗೊತ್ತಿಲ್ಲ ಅಂತ. ಸೊ ಮೊದಲನೇದಾಗಿ ಕ್ರಿಯೇಟ್ ಮಾಡೋರೆಲ್ಲ ಹೊಸ್ದಾಗೆ ಮಾಡ್ತಿರ್ತೀರ. ಸೊ ನನ್ನ ಹತ್ರ ಇಲ್ಲ ಅಂತ ಎರಡನೇ ಆಪ್ಷನ್ನ ಚೂಸ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಆವಾಗ ಸ್ವಲ್ಪ ಲೋಡಿಂಗ್ ತಗೊಳುತ್ತೆ.
ಅದಾದಮೇಲೆ ನಿಮ್ಮ ಇಮೇಲ್ ಐಡಿಗಳು ಬರ್ತದೆ. ಸೊ ನೀವು ಯಾವ ಇಮೇಲ್ ಐಡಿಯಿಂದ ಯೂಟ್ಯೂಬ್ ಕ್ರಿಯೇಟ್ ಮಾಡಿರ್ತೀರ ಆ ಒಂದು ಇಮೇಲ್ ಐಡಿ ಕೊಡಿ, ಅಥವಾ ನಿಮ್ಮ ಹತ್ರ ಇಲ್ಲ ಅಂದರೆ ಬೇರೆ ಇಮೇಲ್ ಐಡಿ ಕೂಡ ಕೊಡ್ಬೋದು. ಸೊ ಅದನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನಿಮ್ಮ ಚಾನಲ್ ನೇಮು ಮತ್ತು ಎಲ್ಲಿಂದ ನೀವು ಯಾವ ದೇಶದಿಂದ ವೀಡಿಯೋಸ್ ಮಾಡ್ತಿದ್ದೀರಾ ಅಂತೆಲ್ಲ ತೋರಿಸುತ್ತೆ. ನಿಮ್ಮ ಚಾನಲ್ ಅಲ್ಲಿ ಆಲ್ರೆಡಿ ಲಿಂಕ್ ಆಗಿರುತ್ತೆ. ಸೊ ಎರಡನೇದು ಇಂಡಿಯಾ ಅಂತ ಚೂಸ್ ಮಾಡ್ಕೊಳ್ಳಿ. ಮೂರನೇದು ಅದರದ್ದು ಸ್ವಲ್ಪ ರಿವ್ಯೂಸ್ ಅಂದರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲ ಕೊಟ್ಟಿರ್ತಾರೆ. ಸೊ ಅದನ್ನೆಲ್ಲ ಟೈಮ್ ಇದ್ದರೆ ಓದಿ, ಇಲ್ಲ ಅಂತಂದರೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಅಲ್ಲೊಂದು ಬಾಕ್ಸ್ ಕೊಟ್ಟಿರ್ತಾರೆ. ಸೊ ನಾನೆಲ್ಲನೂ ಓದಿದ್ದೀನಿ ಅಂತ ಟಿಕ್ ಮಾರ್ಕ್ ಮಾಡಿ ಸೆಟಪ್ ಅಕೌಂಟ್ ಅಂತ ಬರುತ್ತೆ. ಸೊ ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಲೋಡಿಂಗ್ ತಗೊಂಡು ನೆಕ್ಸ್ಟ್ ಫೇಸ್ಗೆ ನಮ್ಮನ್ನು ಕರ್ಕೊಂಡೋಗುತ್ತೆ. ಸೊ ಅದಾದಮೇಲೆ ಕಸ್ಟಮರ್ ಇನ್ಫಾರ್ಮೇಷನ್ ಅಂತ ಒಂದು ಫುಲ್ ಒಂದು ಫಾರ್ಮ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ಏನೇನು ಫಿಲ್ ಮಾಡಬೇಕು ಅಂತ ಕಂಪ್ಲೀಟಾಗಿ ತಿಳಿಸ್ತೀನಿ. ಇದಕ್ಕೆ ನಿಮ್ಮ ಆಧಾರ್ ಕಾರ್ಡೊಂದನ್ನು ನೀವು ತೆಗೆದು ಇಟ್ಕೊಳ್ಳಿ. ನೀವು ಅಕೌಂಟ್ ಟೈಪ್ ಅಂತ ಇದೆ, ಯಾವಾಗಲೂ ನೀವು ಇಂಡಿವಿಜುವಲ್ಲೇ ಚೂಸ್ ಮಾಡಬೇಕು. ನೇಮ್ ಆ್ಯಂಡ್ ಅಡ್ರೆಸ್ ಅಂತ ಬಂದಾಗ ಅದರಲ್ಲಿ ನಿಮ್ಮ ಚಾನಲ್ ನೇಮ್ ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ಹಾಕಬಾರ್ದು. ನಿಮ್ಮ ಮೇನ್ ನೇಮ್ ಏನಿದೆ ಪಾನ್ ಕಾರ್ಡಲ್ಲಿ ಅಥವಾ ಆಧಾರ್ ಕಾರ್ಡಲ್ಲಿ ಏನಿದೆ ಸೇಮ್ ಅದೇ ರೀತಿ ನೀವು ನಿಮ್ಮ ಒಂದು ನೇಮನ್ನು ಟೈಪ್ ಮಾಡಬೇಕಾಗುತ್ತೆ. ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಚಾನಲ್ ನೇಮ್ನ ಕೊಡಬೇಡಿ, ನಿಮ್ಮ ನೇಮ್ ಏನಿದೆ ಒರಿಜಿನಲ್ ನೇಮ್ ಅದನ್ನು ನೀವು ಕೊಡಬೇಕಾಗುತ್ತೆ. ಆ್ಯಂಡ್ ಅಡ್ರೆಸ್ ಫಿಲ್ ಮಾಡೋದು ನೆಕ್ಸ್ಟ್ ಸ್ಟೆಪ್ ಆಗಿರುತ್ತೆ. ಇದಂತೂ ವೆರಿ ವೆರಿ ಇಂಪಾರ್ಟೆಂಟ್. ಇದರಿಂದನೇ ತುಂಬ ಜನ ಆ್ಯಡ್ಸೆನ್ಸ್ ಪಿನ್ನ ಕಳ್ಕೊಂಡಿರ್ತಾರೆ. ಸೊ ಅಡ್ರೆಸ್ 1 ಮತ್ತು ಅಡ್ರೆಸ್ ಲೈನ್ 2 ಅಂತ ಇರುತ್ತೆ. ಸೊ ನೀವು ಎರಡು ಅಡ್ರೆಸ್ನ ಹಾಕಬೇಕಾಗಿಲ್ಲ, ಒಂದೇ ಅಡ್ರೆಸ್ನ ಎರಡು ಲೈನಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಸೊ ಅಡ್ರೆಸ್ ಲೈನ್ 1ನಲ್ಲಿ ನಿಮ್ಮ ನೇಮು, ಯಾವ ಊರು ಅಂತೆಲ್ಲ ಹಾಕಿ, ಅಡ್ರೆಸ್ ಲೈನ್ 2 ಅಲ್ಲಿ ನಿಮ್ಮ ತಾಲೂಕು ಮತ್ತು ನಿಮ್ಮ ಜಿಲ್ಲೆಗಳನ್ನೆಲ್ಲ ಫಿಲ್ ಮಾಡಿ ಬಿಟ್ಟರೆ ಮುಗೀತು. ಸೊ ಇದನ್ನು ಮಿಸ್ಟೇಕ್ ಮಾಡ್ಕೋಬೇಡಿ, ಎರಡು ಅಡ್ರೆಸ್ನ ಕೊಡಬೇಡಿ. ಹಾಗೆಯೇ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇರುತ್ತೆ ಅದನ್ನು ಕೊಡಿ. ಸಿಟಿ ಅಂತ ಇರುತ್ತೆ. ಸೊ ನಿಮ್ಮ ಸಿಟಿ ಯಾವುದಿರುತ್ತೆ ಆ ಸಿಟಿನ ನೀವು ಚೂಸ್ ಮಾಡ್ಕೊಳ್ಳಿ. ಮತ್ತು ಪೋಸ್ಟಲ್ ಕೋಡ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಿಮ್ಮ ಪೋಸ್ಟಲ್ ಕೋಡ್ನ ಹಾಕಿ. ನಿಮ್ಮ ಸ್ಟೇಟ್ ಆಲ್ವೇಸ್ ಕನ್ನಡದಲ್ಲಿ ನೋಡ್ತಾ ಇದ್ದೀರ ಅಂದರೆ ಕರ್ನಾಟಕನೇ ಆಗಿರುತ್ತೆ. ಸೊ ಕರ್ನಾಟಕ ಚೂಸ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ನ ಹಾಕಿ. ಇದನ್ನು ಮಾತ್ರ ಮಿಸ್ ಮಾಡಬೇಡಿ, ಯಾಕಂದರೆ ಆ್ಯಡ್ಸೆನ್ಸ್ ಪಿನ್ ಬರಬೇಕಾದ್ರೆ ಈ ನಂಬರ್ಗೆ ಪೋಸ್ಟ್ಮ್ಯಾನ್ಗಳು ಕಾಲ್ ಮಾಡ್ತಾರೆ. ಸೊ ಇದನ್ನೆಲ್ಲ ಫಿಲ್ ಮಾಡಾದಮೇಲೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಎಲ್ಲನೂ ಕರೆಕ್ಟಾಗಿದೆಯಾ ಅಂತ. ಸೊ ಚೆಕ್ ಮಾಡ್ಕೊಂಡು ಆದಮೇಲೆ ಸಬ್ಮಿಟ್ ಅಂತ ಕೊಡಿ. ಅದು ಸ್ವಲ್ಪ ಹೊತ್ತು ಲೋಡ್ ತಗೊಳುತ್ತೆ. ಸೊ ಮತ್ತೆ ಅದು ನಿಮ್ಮನ್ನ ಯೂಟ್ಯೂಬ್ಗೆ ವಾಪಸ್ ಕರ್ಕೊಂಡು ಹೋಗುತ್ತೆ, ನಿಮ್ಮ ಯೂಟ್ಯೂಬ್ ಸ್ಟುಡಿಯೋಗೆ. ಸೊ ಅದರಲ್ಲಿ ಮೊದಲನೇದು ಪ್ರೋಸೆಸ್ ಡನ್ ಅಂತ ಬಂದಿರುತ್ತೆ. ಸೊ ಎರಡನೇ ಪ್ರೋಸೆಸ್ ಕೂಡ ಇನ್ ಪ್ರೋಗ್ರೆಸ್ ಅಂತ ಬರುತ್ತೆ. ಸೊ ಅದು ವಿತಿನ್ 4 to 5 ಅವರ್ಸಲ್ಲೆಲ್ಲ ಡನ್ ಅಂತ ಬರುತ್ತೆ. ಇಲ್ಲಿ 2 to 3 weeks ಅಂತ ಕೊಟ್ಟಿದ್ದಾರೆ, ಬಟ್ 4 to 5 ಅವರ್ಸಲ್ಲೆಲ್ಲ ಕರೆಕ್ಟಾಗಿದ್ದರೆ ಡನ್ ಅಂತ ಬರುತ್ತೆ. ಇನ್ನು ಗೆಟ್ ರಿವ್ಯೂ ಅಂತ ಇದೆ. ಸೊ ಅದನ್ನು ಯೂಟ್ಯೂಬ್ ಅವರು ನಿಮ್ಮ ಚಾನಲ್ನ ನೋಡಿ ಅದರಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಇದೆಯಾ, ಕಾಪಿರೈಟ್ಸ್ ಇದೆಯಾ, ಒರಿಜಿನಲ್ ಕಂಟೆಂಟ್ನೇ ಮಾಡಿದಾರಂತ ಎಲ್ಲನೂ ರಿವ್ಯೂ ಮಾಡಿ ಅವರೇ ನಿಮಗೆ 1 to 2 ವೀಕ್ಸಲ್ಲಿ ರಿವ್ಯೂ ಮಾಡಿ ಕೊಡ್ತಾರೆ. ನಂದು ಒನ್ ಡೇಲೇ ಆಗಿತ್ತು. ಸೊ ರಿವ್ಯೂ ಮಾಡಿದಾಗ ಡನ್ ಅಂತ ಬರುತ್ತೆ. ಸೊ ಇಷ್ಟೇ. ಎಲ್ಲ ಪ್ರಾಸೆಸ್ ಆದಮೇಲೆ ನಿಮಗೆ ಮೇಲ್ ಬರುತ್ತೆ. ಸೊ ಹೇಗೆ ಬರುತ್ತೆ ಮೇಲ್ ಅಂತ ಅನ್ನೋದಕ್ಕಿಂತ ಮುಂಚೆ ನಿಮ್ಮ ಆ್ಯಡ್ಸೆನ್ಸ್ ಅಕೌಂಟ್ ಆದಮೇಲೆ ಆ್ಯಡ್ಸೆನ್ಸ್ ಅಕೌಂಟ್ ಎಲ್ಲ ಕರೆಕ್ಟಾಗಿದೆಯಾ, ಯಾವಾಗ ಸಬ್ಮಿಷನ್ ಮಾಡಿದ್ದು ಅಂತ ಎಲ್ಲ ಒಂದು ಮೇಲ್ ಬರುತ್ತೆ ಆ್ಯಡ್ಸೆನ್ಸ್ ಅಕೌಂಟಿಂದ. ಅದು ಅದೇ 3 to 4 hours ಆದಮೇಲೆ ಅವ್ರು ರಿವ್ಯೂ ಮಾಡಿ ಎಲ್ಲ ಕರೆಕ್ಟ್ ಇದ್ದರೆ ಡನ್ ಅಂತ ಕೊಟ್ಟಮೇಲೆ ಈ ರೀತಿ ನಿಮಗೆ ಒಂದು ಇಮೇಲ್ ಐಡಿ ಬರುತ್ತೆ. ಅದಾದಮೇಲೆ ನಿಮ್ಮ ಒಂದು ಥರ್ಡ್ ಸ್ಟೆಪ್ ಇದೆಯಲ್ಲ, ಅದು ಕಂಪ್ಲೀಟ್ ಆದಮೇಲೆ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ ನಿಮ್ಮ ಯೂಟ್ಯೂಬ್ ಸ್ಟುಡಿಯೋದಲ್ಲಿ. "Congrats, you are selected as a YouTube Partner Program" ಅಂತ. ಸೊ ಅದಾದಮೇಲೆ ನಿಮಗೆ ಮೆಂಬರ್ಶಿಪ್ ಮತ್ತು ಸೂಪರ್ ಸ್ಟಾರ್ ಇವೆರಡನ್ನ ಮಾತ್ರ ಆಪ್ಷನ್ಸ್ನ ಆನ್ ಮಾಡಿರ್ತಾರೆ ಆಫ್ ಮಾನಿಟೈಸೇಷನ್ ಆದಮೇಲೆ. ಸೊ ಫುಲ್ ಮಾನಿಟೈಸೇಷನ್ ಆದಮೇಲೆ ನಿಮಗೆ ಆ್ಯಡ್ಸ್ನ ರನ್ ಮಾಡ್ತಾರೆ. ಸೊ ಇದನ್ನು ಕೂಡ ನೀವು ಅಕೌಂಟ್ ಸೆಟಪ್ ಮಾಡ್ಕೋಬೇಕಾಗುತ್ತೆ. ಮೆಂಬರ್ಶಿಪ್ಸ್ಗೆ ಹೋದ್ಮೇಲೆ ಏನು ಮಾಡಬೇಕು ಅಂತಂದರೆ, ಸ್ಕ್ರಾಲ್ ಮಾಡಿ ನಿಮಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ಸೊ ನಾನಲ್ಲಿ ಮೆಂಬರ್ ಶೌಟ್ ಔಟ್ಸ್, ಮೆಂಬರ್ ಶಾರ್ಟ್ಸು ಮತ್ತು ಅರ್ಲಿ ಆ್ಯಕ್ಸಸ್ ನೀವು ಇದನ್ನೆಲ್ಲ ಅವರೇ ಕೊಟ್ಟಿದ್ದರು. ನಾನು ಇನ್ನೊಂದನ್ನು ಆ್ಯಡ್ ಮಾಡೋಣ ಅಂತ ಹೇಳಿ ಒಂದೆರಡು ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ನಾನು ಅದನ್ನು ಕಂಪ್ಲೀಟ್ ಮಾಡಿದೆ. ನಿಮಗೆ ಯೂಟ್ಯೂಬ್ ಅವರು ಎಲ್ಲ ಆಪ್ಷನ್ಸ್ನು ಒಂದೊಂದು ಸಲ ಒಂದೊಂದಾಗಿ ಎಲಿಜಿಬಲ್ ಮಾಡ್ತಾರೆ. ಸೊ ನೀವು ಒಂದೊಂದಾಗಿ ಎನೇಬಲ್ ಮಾಡಿಕೊಂಡ್ರೆ ಇದು ಕಂಪ್ಲೀಟ್ ಆಗುತ್ತೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇಲ್ಲಿ ತನಕ ನೋಡಿದ್ದೆಲ್ಲಾನು ನಿಮ್ಮದು ಮಾನಿಟೈಸೇಷನ್ ಅಪ್ಲೈ ಮಾಡೋ ತನಕ ಏನೇನು ಆಗುತ್ತೆ ಅಂತ, ಮಾನಿಟೈಸೇಷನ್ ಅಪ್ಲೈ ಮಾಡಾದ್ಮೇಲೆ ಹೇಗೆ ಆ ಕಡೆಯಿಂದ ರಿಪ್ಲೈ ಬರುತ್ತೆ ಅಂತ. ಬಟ್ ಇಲ್ಲಿಗೆ ನಮ್ಮ ಅರ್ನಿಂಗ್ಸ್ ಮುಗ್ದಿಲ್ಲ. ನಮ್ಮ ಅರ್ನಿಂಗ್ಸ್ ನಮ್ಮ ಕೈಗೆ ಬರಬೇಕು ಅಂತ ಅಂದರೆ ಇನ್ನೂ ಸ್ವಲ್ಪ ಪ್ರಾಸೆಸ್ ಇದೆ. ಅದೇನಂತಂದರೆ ನಮಗೆ ಆ್ಯಡ್ಸೆನ್ಸ್ ಪಿನ್ ಬರಬೇಕು. ಆ್ಯಡ್ಸೆನ್ಸ್ ಪಿನ್ ಬರೋದು $10 ಆದಮೇಲೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಆ್ಯಡ್ಸ್ ಎಲ್ಲ ರನ್ ಆಗಿ ಆ್ಯಡ್ಸೆನ್ಸ್ ಅಕೌಂಟಲ್ಲಿ $10 ಅನ್ನೋದು ಕಂಪ್ಲೀಟ್ ಆಗಬೇಕು. $10 ಕಂಪ್ಲೀಟ್ ಆದಮೇಲೆ ನಾವು ಯೂಟ್ಯೂಬ್ ಮಾನಿಟೈಸೇಷನ್ ಟೈಮಲ್ಲಿ ಕೊಟ್ಟಿರುವಂತಹ ಅಡ್ರೆಸ್ಗೆ ಪಿನ್ ಆಟೋಮೆಟಿಕ್ ಆಗಿ ಬರುತ್ತೆ. ಸೊ ಆ ಪಿನ್ನನ್ನು ನಾವು ಇಲ್ಲಿ ಗೂಗಲ್ ಆಡ್ಸೆನ್ಸ್ ಅಕೌಂಟಲ್ಲಿ ಎಂಟರ್ ಮಾಡಿದಾಗ ಅದು ಪ್ರೊಸೆಸಿಂಗ್ ತಗೊಂಡು ನಿಮ್ಮ ಒಂದು ಅಡ್ರೆಸ್ ವೆರಿಫಿಕೇಶನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. But address verification plus identity verification, ಹಾಗೆ ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡೋದು, ಇಷ್ಟು ಒಂದು ಪ್ರಾಸೆಸ್ ಇನ್ನೂ ಬಾಕಿ ಇರುತ್ತೆ. ಸೊ ಅಷ್ಟೆಲ್ಲ ಆಗಿ ಆಮೇಲೆ ಬ್ಯಾಂಕ್ ಡೀಟೇಲ್ಸ್ ಕೂಡ ಕೊಡಬೇಕು. ಇಷ್ಟೆಲ್ಲ ಆದಮೇಲೂ $100 ಕಂಪ್ಲೀಟ್ ಆದಮೇಲೆ ಅದು ಕ್ಲಿಯರಾಗಿ ಒಂದು ಸೇರಬೇಕು ಅಂತಂದರೆ ನಿಮ್ಮ ಒಂದು ಚೂಸ್ ಮಾಡುವಂಥ ಬ್ಯಾಂಕಲ್ಲಿ ಸ್ವಿಫ್ಟ್ ಕೋಡ್ ಇರಬೇಕು. ಸೊ ಸ್ವಿಫ್ಟ್ ಕೋಡ್ ಇರುವಂಥ ಒಂದು ಬ್ಯಾಂಕ್ನ ಚೂಸ್ ಮಾಡಿ ನೀವು ಆಡ್ಸೆನ್ಸ್ ಅಕೌಂಟಿಗೆ ಲಿಂಕ್ ಮಾಡಬೇಕಾಗುತ್ತೆ. ಸೊ ಆಡ್ಸೆನ್ಸ್ ಪಿನ್ ಬಂದಾದಮೇಲೆ ಏನು ಮಾಡಬೇಕು, ನಮ್ಮದು ಒಂದು ಫುಲ್ ಯೂಟ್ಯೂಬ್ ಚಾನಲ್ದು ಸೆಟಪ್ ಸೆಟ್ಟಿಂಗ್ಸ್ಗಳೆಲ್ಲ ಏನೇನಿದೆ ಅದನ್ನು ಹೇಗೆ ಕಂಪ್ಲೀಟಾಗಿ ಮುಗಿಸ್ಬೇಕು ಅಂತ ಅನ್ನೋದನ್ನು ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಹಾಕ್ತೀನಿ. ಇದೊಂದೇ ವಿಡಿಯೋದಲ್ಲಿ ಹಾಕಿದರೆ ಲೆಂತಿ ವಿಡಿಯೋ ಆಗೋಗುತ್ತೆ. ಅದಕ್ಕೋಸ್ಕರ ಒಂದು ಕಂಪ್ಲೀಟ್ ಆಡ್ಸೆನ್ಸ್ ಪಿನ್ ಬಂದಮೇಲೆ ಏನು ಮಾಡಬೇಕು, ಯಾವುದರಿಂದ ಐಡೆಂಟಿಟಿ ವೆರಿಫಿಕೇಶನ್ ಮಾಡಬೇಕು, ಅದಾದಮೇಲೆ ಅಡ್ರೆಸ್ ವೆರಿಫಿಕೇಶನ್ ಹೇಗೆ ಮಾಡಬೇಕು, ಟ್ಯಾಕ್ಸ್ ಫಾರ್ಮ್ ಹೇಗೆ ಫಿಲ್ ಮಾಡಬೇಕು, ಮತ್ತು ಬ್ಯಾಂಕ್ ಡೀಟೇಲ್ಸ್ ಹೇಗೆ ಆ್ಯಡ್ ಮಾಡಬೇಕು, ಈ ಒಂದು 4 ಸ್ಟೆಪ್ಪನ್ನು ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ಸೊ ಈ ಒಂದು ವಿಡಿಯೋ ನಿಮ್ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟು ಸಿಂಪಲ್ ಆಗಿ ಯಾರು ಹೇಳಿಲ್ಲ ಅಂತ ಅನ್ಕೊಂತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯೂಸ್ಫುಲ್ ಇರೋರಿಗೆ ದಯವಿಟ್ಟು ಶೇರ್ ಮಾಡಿ, ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ನಾನು ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Bye bye.